ಹಲೋ, ನಮಸ್ಕಾರ, welcome to Preity's Silks. So ಇವತ್ತಿನ ಈ ವಿಡಿಯೋಲಿ ಬನಾರಸಿ ಶಿಫಾನ್ ಆನ್ ಡಿಮ್ಯಾಂಡ್ ಸ್ಯಾರೀಸ್ ಇದೆಲ್ಲಾನು ರೀಸ್ಟಾಕ್ ಆಗಿದೆ ಸ್ಯಾರೀಸು. ಬನಾರಸಿ ಶಿಫಾನ್ 3700 ರೂಪಾಯಿ ಆಗುತ್ತೆ, 3700. ಸೊ ಈ ರೀತಿ ಸೆರಗಿದು, ಇದು ಬ್ಲೌಸ್. ಸೊ ನೆರಿಗೆ ಹಿಡಿದು ತೋರಿಸ್ತೀನಿ, ತುಂಬಾನೇ ಈಸಿ ಇದು ಸ್ಯಾರಿ ಡ್ರೇಪ್ ಮಾಡೋದು ಕೂಡ. ಫ್ಲೋಯಿ ಫ್ಯಾಬ್ರಿಕ್, ಸಖತ್ ರಿಚ್ ಆಗಿ ಕೂಡ ಕಾಣಿಸುತ್ತೆ ನಿಮ್ಗೆ. ಅಂಡ್ ಇದ್ರ ಸ್ಪೆಷಾಲಿಟಿ ಏನು ಅಂದ್ರೆ ಬ್ಲೌಸ್, ಈ ಬ್ಲೌಸ್ 1 ಮೀಟರ್ ಬರುತ್ತೆ. ಸೊ ಸೂಪರ್ ಆಗಿ ಕಾಣಿಸುತ್ತೆ ನೋಡಿ. ಡ್ರೇಪ್ ಮಾಡ್ಬೇಕಾದ್ರು ನೆರಿಗೆ ಎಷ್ಟು ಚೆನ್ನಾಗಿ ನಿಲ್ಗತ್ತೆ, ಯಾರ ಹೆಲ್ಪ್ ಬೇಕಾಗಿಲ್ಲ. ಸೊ ಈ ರೀತಿ ಕಾಣಿಸುತ್ತೆ, ರಿಚ್ ಆಗಿ ಕಾಣಿಸುತ್ತೆ. ನಾನ್ ಡ್ರೇಪ್ ಮಾಡಿರೋದು black colour saree. So 3700. All these are Banarasi chiffon sarees, price 3700. You have beautiful Banarasi weavings, gold color weavings all over the saree, and it's very soft and smooth, easy to drape also. And you get a blouse piece. This is the pallu and this is the blouse piece. You get 1 meter blouse. So let's see the colors in this. We have lovely magenta pink and then peacock blue, red, wine, off white. ಏನಿದು? It's not purple. Light purple. So this is not dark purple, it's light purple. So we have these many colors, price 3700. Saree ಯಾವ್ದಾರ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಿ, ದಯವಿಟ್ಟು ವಾಟ್ಸ್ಆಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಬಾಯ್.